ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಪ್ರಶಾಂತ್. ನೀವು ನೋಡ್ತಿದ್ದೀರಾ ನನ್ನ Prashu-vlogs YouTube channel. ಇವತ್ತು ನಾವು ನಮ್ಮ ಕುಣಿಗಲ್ಲಿಂದ ಸುಮಾರು 15 ಕಿಲೋಮೀಟರ್ ದೂರ ಇರುವ ಮಾವಿನಹಳ್ಳಿ ಅಲ್ಲಿ ಪ್ರಳಯಕಾಲ ವೀರಭದ್ರ ಸ್ವಾಮಿ ಟೆಂಪಲ್ಗೆ ಹೋಗ್ತಿದ್ದೀವಿ. ಈ ವ್ಲಾಗಲ್ಲಿ ನಾವು ನಮ್ಮ ಊರಿನ ಪ್ರಕೃತಿ ಸೌಂದರ್ಯನ ಎಕ್ಸ್ಪ್ಲೋರ್ ಮಾಡೋಣ. ಸೊ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಹಾಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡ್ತೀರಾ? ನಮ್ಮ ಟ್ರಿಪ್ ಬೆಂಗಳೂರಿಂದ ಸ್ಟಾರ್ಟ್ ಆಗಿದೆ. ನಮ್ಮೂರಿಗೆ ರಫ್ಲಿ 110 ಕಿಲೋಮೀಟರ್ ಡಿಸ್ಟೆನ್ಸ್ ಇದೆ. ರೋಡ್ ಕಂಡೀಷನ್ ಬಂದು ಸ್ವಲ್ಪ ಹೈವೇ ಸಿಗುತ್ತೆ, ಮಡ್ ರೋಡು, ಅಲ್ಲಿ ಇಲ್ಲಿ ರೋಡ್ ಕನ್ಸ್ಟ್ರಕ್ಷನ್ನು ಕೂಡ ಇದೆ. ಸೊ ವೆದರ್ ತುಂಬ ಚೆನ್ನಾಗಿದೆ ಇವತ್ತು ರೈಡ್ ಮಾಡೋಕ್ಕೆ.
ಎಂಥ ಸೌಂದರ್ಯ ನೋಡು ನಮ್ಮ ಕರುನಾಡ ಬೀಡು, ಗಂಧದ ಗೂಡಿದು, ಕಲೆಗಳ ತೌರಿದು, ಕನ್ನಡ ನಾಡಿದು, ಚಿನ್ನದ ಮಣ್ಣಿದು.
ನಮ್ಮ ಕುಣಿಗಲ್ ಊರ್ ನಿಯರ್ ಎಕ್ಸ್ಪ್ಲೋರ್ ಮಾಡೋಕ್ಕೆ ಕುಣಿಗಲ್ ಕೆರೆ ಇದೆ, ಹೊತ್ತಿದುರ್ಗ ವ್ಯೂ ಪಾಯಿಂಟು, ಮತ್ತು ಶ್ರೀ ಯಡಿಯೂರು ಸಿದ್ಧಲಿಂಗೇಶ್ವರ ಸ್ವಾಮಿ ದೇವಸ್ಥಾನ, ಹಟ್ಟಿ ಲಕ್ಕಮ್ಮ, ಗಂಗಮ್ಮ ಟೆಂಪಲ್ಲು ಕೂಡ ಇದೆ. ಇನ್ನು ಇಲ್ಲಿನ ಕುಣಿಗಲ್ ಕೆರೆ ಕೂಡ ತುಂಬ ಫೇಮಸ್ಸು. ಆಮೇಲೆ ಬಿದನಗೆರೆ ಶನೇಶ್ವರ ಟೆಂಪಲಲ್ಲಿ ಇರುವ 161 ಅಡಿ ಆಂಜನೇಯ ಸ್ಟ್ಯಾಚು ಕೂಡ ನೋಡೋಕ್ಕೆ ತುಂಬ ಬ್ಯೂಟಿಫುಲ್ ಆಗಿದೆ. ಸೊ ಹಾಗೆ ಟ್ರಾವೆಲ್ ಮಾಡ್ತಾ ಮಾಡ್ತಾ ನೋಡಿ ನಮ್ಮ ಊರಿಗೆ ನಾವು ಬಂದೇ ಬಿಟ್ವಿ. ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ ಅಂದಮೇಲೆ ದೇವ್ರ ಪೂಜೆಗೆ ಏನಾದ್ರು ತಗೋಬೇಕಲ್ವಾ? ಸೊ ಅದಕ್ಕೆ ನಮ್ಮ ಶಾಪಿಂಗು ಕುಣಿಗಲ್ ಸರ್ಕಲಲ್ಲೇ ಆಯಿತು. ಹೂವು, ಹಣ್ಣು, ನಮಗೆ ಬೇಕಾಗಂಥ ಪೂಜಾ ಸಾಮಗ್ರಿಗಳೆಲ್ಲ ನಾವಲ್ಲೇ ಪರ್ಚೇಸ್ ಮಾಡಿದ್ವಿ.
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
ಕುಣಿಗಲ್ಲಿಂದ ತುಮಕೂರು ಕಡೆಗೆ 15 ಕಿಲೋಮೀಟ್ರ್ ಹೋದರೆ ಹೆಬ್ಬೂರು ಅಂತ ಸಿಗುತ್ತೆ. ಹೆಬ್ಬೂರಿಂದ ನಮ್ಮೂರಿಗೆ ಕೇವಲ 12 ಕಿಲೋಮೀಟ್ರ್. ಸೊ ನಮ್ಮೂರಿಗೆ ಹೋಗ್ತಾ ಇರುವಂಥ ದಾರಿಲಿ ನೀವು ಪ್ರಕೃತಿ ಸೌಂದರ್ಯ ನೋಡಬೇಕು, ಎಂಜಾಯ್ ಮಾಡಬೇಕು, ನೇಚರ್ ಲವರ್ಸ್ ಆಗಿರೋರ್ಗೆ ತುಂಬ ಚೆನ್ನಾಗಿರುತ್ತೆ.
ಅದೇನೋ ಗೊತ್ತಿಲ್ಲ, ನಾನು ದೇವಸ್ಥಾನಕ್ಕೆ ಬರುವಂಥ ಸೀಸನಲ್ಲಿ ಆ್ಯಕ್ಚುಲಾಗಿ ನಾನು ಅಕ್ಟೋಬರಿಂದ ಡಿಸೆಂಬರ್ ಒಳಗಡೆ ಕಾರ್ತಿಕ್ ಮಾಸದಲ್ಲಿ ದೇವಸ್ಥಾನಕ್ಕೆ ಹೋಗ್ತೀನಿ. ಆ ಸೀಸನಲ್ಲಿ ಯಾವಾಗಲೂ ಮಳೆ ಇರ್ತಾ ಇತ್ತು. ಬೆಳಗ್ಗೆ ಮನೆ ಬಿಡ್ಬೇಕಾದ್ರೂ ಸ್ವಲ್ಪ ಮೋಡ ಕವಿದ ವಾತಾವರಣ ಇತ್ತು ಬೆಂಗಳೂರಲ್ಲಿ. ಸೊ ನಮ್ಮ ಊರಿಗೆ ಬಂದು ತಲುಪಿದ ತಕ್ಷಣ ಆ ಬಿಸಿಲಿಗೆ ಆ ಒಂದು ವಾತಾವರಣ ನನಗೆ ಎಷ್ಟು ಚಂದ ಅಂತ ಕಾಣಿಸ್ತು ಅಂದ್ರೆ ತುಂಬಾ ಎಂಜಾಯ್ ಮಾಡಿದೆ ಆ ರೈಡ್. ಇದು ನಮ್ಮ ಮನೆ ದೇವರಾದ ಪ್ರಳಯ ಕಾಲದ ವೀರಭದ್ರ ಸ್ವಾಮಿ ದೇವಸ್ಥಾನದ ಹೆಬ್ಬಾಗಿಲು. ಅದನ್ನ ವೀರಣ್ಣನ ಗುಡಿ ಅಂತ ಕೂಡ ಕರೀತಾರೆ. ಏನಕ್ಕೆ ಈ ದೇವಸ್ಥಾನಕ್ಕೆ ಪ್ರಳಯ ಕಾಲದ ವೀರಭದ್ರ ಸ್ವಾಮಿ ಅಂತ ಕರೀತಾರೆ ಅಂದ್ರೆ, ಪ್ರಳಯ ಆದಾಗ ಈ ಒಂದು ದೇವಸ್ಥಾನ ಇತ್ತಲ್ಲ, ಸೊ ಅದು ಯಾವುದೇ ರೀತಿಯಾಗಿ ಡ್ಯಾಮೇಜ್ ಆಗಿರ್ಲಿಲ್ವಂತೆ. ಸೊ ಆ ಪ್ರಳಯ ಕಾಲದಿಂದ ಇದ್ದಿದ್ರಿಂದ ಸೊ ಈ ಸ್ವಾಮಿಯನ್ನ ಪ್ರಳಯ ಕಾಲದ ವೀರಭದ್ರ ಅಂತ ಕರೀತಾರೆ. ಇವಾಗ ಎಲ್ರು ಅದನ್ನ ವೀರಣ್ಣನ ಗುಡಿ ಅಂತ ಕೂಡ ಕರೀತಾರೆ. ಪ್ರತಿ ಕಾರ್ತಿಕ್ ಮಾಸ ಬಂದಾಗ್ಲೂ ಇಲ್ಲಿ ಲಕ್ಷ ದ್ವೀಪೋತ್ಸವ ಅಂತ ನಡೆಯುತ್ತೆ. ನೀವು ಅದನ್ನ ಒಮ್ಮೆ ಆದ್ರೂ ಜೀವನದಲ್ಲಿ ನೋಡ್ಲೇಬೇಕು. ತುಂಬಾ ಚೆನ್ನಾಗಿರುತ್ತೆ. ಆ ಒಂದು ಕಾರ್ತಿಕ ಮಾಸದಲ್ಲಿ ನೀವು ಅಲ್ಲಿ ಹೋದ್ರೆ ಆ ಒಂದು ವೈಬೇ ಬೇರೆ ತರ ಇರುತ್ತೆ. ದೇವಸ್ಥಾನ ಹತ್ರ ಬಂದ್ವಿ, ಪಾರ್ಕಿಂಗ್ ಅಲ್ಲಿ ಗಾಡಿ ಹಾಕಿ ಕೈ ಕಾಲು ತೊಳ್ಕೊಂಡು ಒಳಗಡೆ ಹೋದ್ವಿ. ಆ ಲೆಫ್ಟ್ ಸೈಡಲ್ಲಿ ನಿಮ್ಗೆ ರೈಟ್ ಸೈಡಲ್ಲಿ ಬ್ಯೂಟಿಫುಲ್ ಆಗಿರೋ ಗಾರ್ಡನ್ ಕಾಣುತ್ತೆ. ಇದು ದೇವಸ್ಥಾನದ ಗೋಪುರ. ಆ ದೇವಸ್ಥಾನದಲ್ಲಿ ವೀರಭದ್ರ ಸ್ವಾಮಿ, ವೀರಭದ್ರ ಸ್ವಾಮಿ ಪಕ್ಕದಲ್ಲಿ ಭದ್ರಕಾಳಮ್ಮನವರು, ಭದ್ರಕಾಳಮ್ಮನವರ ಪಕ್ಕದಲ್ಲಿ ಈಶ್ವರ. ಸೊ ಈ ಒಂದು ಪಾರ್ಕ್ ಥರ ಇರೋ ಎನ್ವೈರನ್ಮೆಂಟು ತುಂಬ ಚೆನ್ನಾಗಿತ್ತು. ಆಮೇಲೆ ದೇವರಿಗೆ ಹಣ್ಣು ಕಾಯಿ ಎಲ್ಲ ಒಡೆದು ದೇವರಿಗೆ ತಂದಿದ್ದಂಥ ಪೂಜೆ ಸಾಮಗ್ರಿಗಳನ್ನೆಲ್ಲ ತಟ್ಟೆ ಕೊಟ್ಟರು. ತಟ್ಟೆಯಲ್ಲೆಲ್ಲ ಜೋಡಿಸ್ಕೊಂಡು ಹೋದ್ವಿ.
ಸೋಜುಗಾದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಸೋಜುಗಾದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಅಂದಾವರೆ ಮುಂದಾವರೆ ಮತ್ತೆ ತಾವರೆ ಪುಷ್ಪ ಚಂದಕ್ಕಿ ಮಾಲೆ ಬಿಲ್ಪತ್ರೆ ಮಾದೇವ ನಿಮ್ಗೆ ಚಂದಕ್ಕಿ ಮಾಲೆ ಬಿಲ್ಪತ್ರೆ ತುಳಸಿ ದಳವ ಮಾದಪ್ಪನ ಪೂಜೆಗೆ ಬಂದು.
ನಾವು ಹೋಗೋ ಟೈಮ್ಗೆ ಮಹಾಮಂಗಳಾರತಿ ಕೂಡ ಆಗಿತ್ತು. ಪ್ರಸಾದನೂ ಕೊಟ್ಟಿದ್ರು. ಪ್ರಸಾದನ ತಿನ್ಕೊಂಡು ಹಾಗೆ ಅರಳಿಕಟ್ಟೆ ಮೇಲೆ ಕೂತ್ಕೊಂಡು ಆ ವಾತಾವರಣ ಎಂಜಾಯ್ ಮಾಡಿದ್ವಿ. ಅಲ್ಲಿಂದ ನಮ್ಮ ನೆಕ್ಸ್ಟ್ ಹೊರಟಿದ್ದು ಅಟ್ಟಿಲಕ್ಕಮ್ಮ. ಸೊ ಅಟ್ಟಿಲಕ್ಕಮ್ಮ ಒಂದು ಈ ಕ್ಷೇತ್ರ ಬಂದು ತುಂಬ ಒಳ್ಳೆಯ ಪ್ರಸಿದ್ಧವಾದಂಥ ಕ್ಷೇತ್ರ. ಹೋಗಿ ಅಟ್ಟಿಲಕ್ಕಮ್ಮನವರ ದರ್ಶನನೂ ಆಯಿತು. ಜನ ಸ್ವಲ್ಪ ಕ್ರೌಡ್ ಇದ್ರು, ದರ್ಶನ ಬೇಗ ಆಯಿತು ನಮ್ದು. ಸೊ ಫ್ರೆಂಡ್ಸ್, ಇದು ನಮ್ಮ short trip to Kunigal. Beautiful nature, amazing road and calm atmosphere. Weekend ಗೇಟ್ವೇಗೆ perfect place. ನೀವು ವಿಸಿಟ್ ಮಾಡಿದರೆ ಕಮೆಂಟ್ ಮಾಡಿ, ನಿಮ್ಮ ಎಕ್ಸ್ಪೀರಿಯನ್ಸನ್ನು ಹೇಳಿ. ಈ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Prashu-vlogs. ನೆಕ್ಸ್ಟ್ ವ್ಲಾಗ್ ಅಲ್ಲಿ ಸಿಗೋಣ. Till then, keep travelling, keep exploring. Thank you so much.